ಬೇಕೇ ಬೇಕು, ಬೇಕೇ ಬೇಕು. ಒಂದಾಗಿ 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 ಮುಂದಾಗಿ ಮುಂದಾಗಿ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
Gadag ನ ಬೆಟಗೇರಿ ನರಸಾಪುರದಲ್ಲಿರುವ ನೇಕಾರರು ತಾವು ದುಡಿದ ಹಣ ತಮಗೆ ಸಿಗ್ತಿಲ್ಲ, ಸರ್ಕಾರದ ನಿಯಮಾವಳಿ ಪ್ರಕಾರ ನಾವು ದುಡಿದ ಹಣ ನಮಗೆ ನೀಡಿ ಪುಣ್ಯ ಕಟ್ಟಿಕೊಳ್ಳಿ ಅಂತ ಅಂಗಲಾಚಿ ಬೇಡಿಕೊಳ್ತಾ ಇದ್ದಾರೆ. ನೇಕಾರರಿಗೂ ಕಾರ್ಮಿಕರ ಸೌಲಭ್ಯಗಳನ್ನು ನೀಡಬೇಕು. ನೇಕಾರರ ಉತ್ಪಾದನೆಯನ್ನ ಸರ್ಕಾರ ಖರೀದಿಸಿ ನೇರ ಲಾಭ ಸಿಗುವಂತೆ ಮಾಡಬೇಕು. ನಿವೇಶನ ಇಲ್ಲದ ನೇಕಾರರಿಗೆ ನಿವೇಶನ, ಮಕ್ಕಳ ಶಿಕ್ಷಣ, ಅರವತ್ತು ವರ್ಷಗಳ ನಂತರ ಪಿಂಚಣಿ, ಹೀಗೆ ನೇಕಾರರ ಅನೇಕ ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ. ಇನ್ನು ಕಳೆದ ವರ್ಷ ಕೆಎಚ್ಡಿಸಿ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಹಗರಣ ನಡೆದಿದೆ. ಈ ಬಗ್ಗೆ ಮರು ತನಿಖೆ ಆಗಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಈ ಮೂಲಕ ಕೆಎಚ್ಡಿಸಿ ನಿಗಮ ಅಭಿವೃದ್ಧಿ ಪಡಿಸಬೇಕು ಎಂಬ ಅಳಲು ನೇಕಾರರದ್ದಾಗಿದೆ. ಈ ಬಗ್ಗೆ ನೇಕಾರರು ಇನ್ನು ಅನೇಕ ಸಂಗತಿಗಳನ್ನ ಹಂಚಿಕೊಂಡಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ರಾಜ್ಯದ ಚಳಿಗಾಲ ಅಧಿವೇಶನ ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯಕತ್ತೈತಿ. ಈ ಭಾಗದ ನೇಕಾರರ ಸಮಸ್ಯೆಗಳು ಜ್ವಲಂತ ಸಮಸ್ಯೆಗಳದಾವ. ಸಾಲದ ಹೊರೆಯಿಂದ ಐವತ್ತೈದು ಜನ ಆತ್ಮಹತ್ಯೆ ಮಾಡ್ಕೊಂಡಾರ, ಅವ್ರಿಗೆ ಪರಿಹಾರ ಒದಗಿಸಬೇಕು. ಲಕ್ಷಾಂತರ ಜನ ನಾವೇನು ಕೂಲಿ ಕಾರ್ಮಿಕ ನೇಕಾರರಾಗಿ ಕೆಲಸ ಮಾಡಕತ್ತೀವಿ, ಅವರಿಗೆ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸ್ಬೇಕು. ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಆ ಕಾರ್ಮಿಕ ಸೌಲಭ್ಯಗಳನ್ನು ಒದಗಿಸ್ಬೇಕು. ಆಮೇಲೆ ದುಡಿಯೋ ಬಂಡವಾಳ ಇರ್ಬೋದು, ಐವತ್ತೈದು ವರ್ಷ ಮೇಲ್ಪಟ್ಟಂತ ನೇಕಾರರಿಗೆ ಐದು ಸಾವಿರ ರೂಪಾಯಿ ಮಾಶಾಸನ ಇರ್ಬೋದು. ಇಲ್ಲಿ ಸಾವಿರಾರು ಜನ ನಿವೇಶನ ಇರ್ಲಾರ್ದ ಇವತ್ತ ಬಾಡಿಗೆ ಮನಿ ಒಳಗ್ ಬದುಕನ್ನು ಸಾಕ್ಸಾಕತ್ತಾರ. ಬಾಡಿಗೆ ಕಟ್ಟಿ ಮಗ್ಗ ಮಾಡಕ್ಕಾಗಂಗಿಲ್ಲ, ಅಥವಾ ಮಗ್ಗದ ಉದ್ಯೋಗ ಮಾಡಕ್ಕಾಗಂಗಿಲ್ಲ, ಉಪಜೀವನ ಮಾಡಕ್ಕಾಗಂಗಿಲ್ಲ. ಅಂತ ಪರಿಸ್ಥಿತಿ ಒಳಗ್ ನಾವೆಲ್ಲ ಅದೀವಿ. ಇವತ್ತ ಶೈಕ್ಷಣಿಕವಾಗಿ ಹಿಂದುಳಿದೀವಿ. ಆಮೇಲೆ ಬೇರೆ ಬೇರೆ ಇಲಾಖೆಗಳಲ್ಲಿ ಏನನ್ನು ಸೌಲಭ್ಯ ನಮಗೆ ಪಡ್ಕೊಳಕ್ಕಾಗಲ್ತು. ಅದಕ್ಕೆ ಸರ್ಕಾರ ಮತ್ತು ಆಯಾ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರು ತಮ್ಮ ಅಧ್ಯಕ್ಷತೆ ಒಳಗ ನೇಕಾರ ಸಮಸ್ಯೆಗಳ ಸಭೆಯನ್ನು ಮಾಡಿ ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ಮತ್ತು ಜವಳಿ ಸಚಿವರು, ಮುಖ್ಯಮಂತ್ರಿಗಳು ಈ ನೇಕಾರರನ್ನ ಅಧಿವೇಶನಕ್ಕಿಂತ ಮುಂಚೆ ಕರೆದು ನಮ್ಮ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ನಮ್ಮ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಬೇಕು ಅಂತ ಹೇಳಿ ಆ Gadag ಜಿಲ್ಲೆಯ ಬೆಟಗೇರಿ ಮತ್ತು Gadag ಜಿಲ್ಲೆಯ ನರಸಾಪುರ ಎಲ್ಲ ನೇಕಾರ ಪರವಾಗಿ ನಾವು ಒತ್ತಾಯವನ್ನು ಮಾಡ್ತೀವಿ.
ನಾವು Gadag ಬೆಟಗೇರಿಲಿದ್ದಾರಿ ಅಣ್ಣಾರ. ನಾವು ನೇಕಾರ ಹದಿನೈದು ವರ್ಷ ಆತ ನಾವು ಬಾಡಿಗೆ ಮನ್ಯಾಗ ಇರಕತ್. ಎಷ್ಟು ಸಲ ಅರ್ಜಿ ಹಾಕಿದ್ರು ಅವು ಹೊಳ್ಳಿ ಡಸ್ಟ್ಬಿನ್ಗೆ ಹೋಗ್ಯಾವ ಹೊರ್ತು ನಮಗ್ ಯಾವ್ದು ಸವಲತ್ತು ಬಂದಿಲ್ಲ. ನಮಗ್ ನೇಕಾರಿಗೆ ನಿವೇಶನ ಸವಲತ್ತು ಬರ್ಬೇಕು, ಮಕ್ಕಳಿಗೆ ಶಿಕ್ಷಣ ಬೇಕು, ನಮಗ್ ಹೊಳ್ಳಿ ನಮಗ್ ಏನೇನ್ ಸವಲತ್ತು ಬೇಕು ಎಲ್ಲಾ ಸವಲತ್ತು ನಮಗ್ ಬೇಕು. ಆದ್ರೆ ನಾವು ಗ್ಯಾರಂಟಿ ಅಂತ್ರಲ್ಲ, ನಿಮ್ಗ್ ನಮ್ಗ್ ಯಾವ ಗ್ಯಾರಂಟಿನೂ ಬೇಡ, ನಮ್ಗ್ ಯಾವ ಗ್ಯಾರಂಟಿನೂ ಬೇಡ. ನಮ್ಗ್ ಇರಾಕ ಮನಿ ಬೇಕು, ನಮ್ ಮಕ್ಳಿಗೆ ಶಿಕ್ಷಣ ಬೇಕು. ಆಮೇಲೆ ಏನೈತಿ, ನಮಗ್ ತಿಂಗಳ ಈಗ ದುಡ್ಯಾಕ ಆಲಾರ್ದಾಗ ಐವತ್ತೈದು ವಯಸ್ಸಿಗೆ ನಮ್ಗ್ ಏನ್ ದುಡಿಯೋದಾಗುತ್ತ? ಅವಾಗ ಏನೈತಿ, ನಮ್ಗ್ ತಿಂಗಳ ಪಿಂಚಣಿ ಅಂತ ಬರ್ಬೇಕು. ನಮಗ ನಮ್ ಮಕ್ಳಿಗೂ ಸವಲತ್ತು ಆಗ್ಬೇಕು, ಅವ್ರಿಗೆ ಸ್ಕಾಲರ್ಶಿಪ್ ಸಿಗ್ಬೇಕು. ನಮ್ ಮಕ್ಳು ಮುಂದ್ ಕಲಿಯಂತ ಎಜುಕೇಶನ್ ಮುಂದ್ ಅವ್ರು ಕಲಿಬೇಕು ಮುಂದ. ನಮ್ ಮಕ್ಳು ಈಗ ಇದ್ದಂತರ ಮಕ್ಳಷ್ಟ ಹೈ ಹೈ ಎಜುಕೇಶನ್ ಪಡೆಯೋದಲ್ಲ, ನಮ್ಮಂತ ಮಕ್ಳು ಹೈ ಎಜುಕೇಶನ್ ಪಡಿಬೇಕು, ಅವರು ಒಂದ್ ಉತ್ತಮ ಸ್ಥಾನಕ್ಕೆ ನಿಂದಿರ್ಬೇಕ್ರಿ.
ಅವ್ರು ಮತ್ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತೀವ್ರಿ. ಅವ್ರ ಹೆಂಗ ನಾವ್ ಎಲ್ಲಾರು ಕೂಡಿ ನೇಕಾರ ಎಲ್ಲಾರು ಕೂಡಿ ಮುಂದ್ ಉಗ್ರ ಹೋರಾಟ ಮಾಡಕ್ ನಾವ್ ರೆಡಿ ಆಕಿವಿ. ಹ್ಮ್.
ಹತ್ತು ವರ್ಷದಿಂದ ಮಗ್ಗದ ಕೆಲ್ಸಾನ ಮಾಡ್ತೀವ್ರಿ. ಹ್ಞೂನ್ರಿ. ನಮ್ಗ ಅರವತ್ತೇಳು ವಯಸ್ಸು. ಹ್ಮ್ ನಮ್ಗ ಯಾವ್ದು ಉತ್ಪನ್ನ ಇಲ್ರಿ. ಗಂಡ ಸತ್ತು ಹದ್ನಾರು ವರ್ಷ ಆತು, ಮಗ ಸತ್ತು ಒಂದ್ ವರ್ಷ ಆತು. ಈಗ ನಾವ್ ಹೆಣ್ಮಕ್ಳ ಅತ್ತಿ ಸೊಸಿ ದುಡ್ಕೊಂಡು ಉಂತೀವಿ. ವಯಸ್ಸಾದವ್ರಿಗೆ ಏನು ಉತ್ಪನ್ನ ಇಲ್ರಿ ಇಲ್ಲಿ. ಹ್ಞೂನ್ರಿ. ಇದ ನೋಡ್ರಿ, ತಿಂಗ್ಳಾ ತಿಂಗ್ಳಾ ಪಗಾರ ಬರ್ಬೇಕ್ರಿ ನಮ್ಗ.
ಅಲ್ಲ, ನಿಮ್ ಸಮಸ್ಯೆ ಏನು?
ಹೌದ್ರಿ.
ಏನಾಗ್ಬೇಕು?
ಸಮಸ್ಯೆ ದುಡ್ಯಾಕ ಇರಾಕ ಮನಿ ಇಲ್ಲ, ಬಾಡಿಗೆ ಕೂಲಿ ನೈಬೇಕ, ಬಾಡಿಗೆ ಮನ್ಯಾಗ ಇರ್ಬೇಕು.
ಅಲ್ಲ, ನೀವ್ ಯಾರು?
ಹ್ಮ್, ಇಷ್ಟ ರೀ ನಮ್ದು.
ಈಗ ಸರ್ಕಾರಕ್ಕೆ ಏನ್ ಕೇಳ್ಕೊಂತ್ರಿ ಅಧಿವೇಶನ ಬಂತು?
ನಮ್ಗ ತಿಂಗ್ಳಾ ತಿಂಗ್ಳಾ ಪಗಾರ ಬರ್ಬೇಕ್ರಿ. ವಯಸ್ಸಾತು, ದುಡಿಯಾಕ ಆಗೋದಿಲ್ಲ, ದುಡ್ದು ನಿಂದ್ರಾಕ ಆಗೋದಿಲ್ಲ ನಮ್ಗ್ ಕಾಲ್ ನೋವು. ಆ ರೀ ನಮಗ್ ಮತ್ತೆ ಸಮಸ್ಯೆ ತಿಂಗ್ಳಾ ತಿಂಗ್ಳಾ ಐದ್ ಸಾವಿರ ರೂಪಾಯಿ ಹಾಕಿದ್ರ ನಮ್ ಜೀವನ ನಡಿತೈತಿ, ಇಲ್ಲ ತರ ನಡೆಯಂಗಿಲ್ಲ ವಯಸ್ಸಾದವ್ರಿಗೆ. ಹ್ಞೂನ್ರಿ.
ಮಗ್ಗ ಹಾಕಕ್ಕೆ ಮನಿ ಬಿಲ್ಡಿಂಗ್?
ಏನೂ ಇಲ್ರಿ, ನಾವ್ ಬಾಡಿಗೆ ಮನ್ಯಾಗ ಅದೀವಿ. ಬಾಡಿಗೆ ಮನಿ ನೈಯೋದು ಕೂಲಿ. ನಮ್ಗೆ ಮತ್ ಏನಾರ ಒಂದ್ ದಾರಿ ಮಾಡ್ಬೇಕ್ರಿ. ತಿಂಗ್ಳಾ ಮತ್ ಪಗಾರರ ಬರ್ಬೇಕ. ಹ್ಮ್ ಏನಾರ ಮಾಡ್ಬೇಕ್ರಿ. ಮತ್ ನೀವ್ ಬರೇ ಹೇಳ್ತಾರ ಹೋಗ್ತಾರ್ರಿ. ಅದಕ್ ಈಗ ಈಗ ಒಂದ್ ತಾಸ್ ಕೆಲ್ಸ ಹೋತು, ಈಗ ಪಗಾರ ಹೋತ್ರಿ ನಮ್ದು. ಅದಕ್ಕ ಜೀವನ ನಮ್ದು ಇದ ಕಷ್ಟ ಐತ್ರಿ. ವಯಸ್ಸಾದವ್ರಿಗೆ ಎಲ್ಲಾರ್ಗಿ ಆಗ್ಬೇಕ್ರಿ ನಮ್ ನೇಕಾರ ಸಂಘ.
ಒಟ್ಟಿನಲ್ಲಿ ಸರ್ಕಾರ ಮುಂಬರುವ ಬಜೆಟ್ನಲ್ಲಿ ನೇಕಾರರಿಗೆ ಅನುದಾನ ಮೀಸಲಿರಿಸಿ ಅವರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂಬುದು ನಮ್ಮ ಆಶಯ. RISE OF NEWS, Gadag.